ಹನ್ನೊಂದುವರೆ ಸಾವಿರ ಬೀಳ್ಬೋದಾ?
ಹ್ಞೂ ರೀ.
ಇವು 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 ಜಾತ್ರೆಯಲ್ಲಿ ಎಷ್ಟು ಪೂಟಿ ಬಂಡಿ ತಂದ್ರಿ ಪ್ರೆಸೆಂಟ್?
ನಾವು ಏಳು ಪುಡ್ ತರ್ತೇವೆ ರೀ ಜಾಸ್ತಿ ಇಲ್ಲಿ ಮಾರಲ್ಲಿ.
ಇಲ್ಲಿ ಮಾರಲ್ ಬೇರೆ ಏಳು ಫುಟ್ ಬಂಡಿ ತಂದಿರಾ?
ಹ್ಞೂ, ಏಳು ಪುಟ್ ಅಷ್ಟು ತರ್ತೇವೆ ರೀ.
ಇದು ಏಳು ಫುಟ್ ಇಲ್ಲಿ ಕಾಣೋದು?
ಹಾಂ, ಏಳು ಪುಟ್ ಇದು.
ಹಾಂ ಹಾಂ. ಇದಕ್ಕೆ
ಹ್ಞೂ, ಎಲ್ಲ ಟ ಗಾಲಿಗೆ ಟೈರ್ ಹಾಕಿ ಎಲ್ಲ ಬಡ್ದು ರೆಡಿ ಮಾಡಿ ಕೊಡ್ತೇವೆ ರೀ.
ಹಾಂ ಹಾಂ, ಟೈರ್ ಗೀರ್ ನೀವೆಲ್ಲ ಹಾಕಿ ಬಡದು ಕೊಡ್ತೀರಿ.
ಎಲ್ಲ ನಾವು ಹಾಕಿ ಕೊಡ್ತೇವೆ ರೀ.
ಇವು ಸಲ್ರಿ ಇವು?
ಇವು ಈಸ್ರಿ, ಅವು ಓಟೇರಿ ನಗಾದವ್ರಿ, ಇಲ್ಲಿ ಟೈರ್ದವ್ರಿ ಇಲ್ಲಿ.
ಕರೆ ಮಾಡಿ ಕಾಂಟ್ಯಾಕ್ಟ್ ನಂಬರ್ ಅದ, ಆ ನಂಬರ್ಗೆ ಕರೆ ಮಾಡಿ ರಿಮೋಟ್ ತಿದ್ದಿ ಕೊಡ್ತಾರೆ, ಮತ್ತು ಗಾಲಿನೂ ಕೊಡ್ತಾರೆ, ಬಂಡಿ ಬೇಕಾದ್ರೆ ಬಂಡಿ ಆರ್ಡ್ರನ್ನು ಕೊಡ್ತಾರಂತ ನಂಬರ್ ಅದ. ವಿಡಿಯೋ ಪೂರ್ತಿಯಾಗಿ ನೋಡಿ.
ಎರಡು ದಿವಸ ಐತ್ರಿ.
ಇನ್ನು ಎರಡು ದಿವಸ ಇಲ್ಲಿ ಇರ್ತಾರೆ.
ಹಾಂ, ಇನ್ನೂ ಎರಡು ದಿವಸ ಇರ್ತಾರೆ.
ಈ ಜಾತ್ರೆ ಅನುಕೂಲ ಮಾಡಿ ಕೊಟ್ಟರೆ ನಿಮ್ಗೆ ನಂಬರ್ ಹೇಳ್ಬೋದು, ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಅನುಕೂಲ ಆಗೈತೆ ಸರ್. ಹಾಂ, double nine eight zero five two five one.
ಹಾಂ ಹಾಂ ಹ್ಞೂ Five one ಬೊಂಬ. ಯಾರು ಮಾಡ್ಯಾರಿ? ಹಾಂ, ನಾನು ನಿಮ್ಮ ಸಂಪೂರ್ಣ ಅಡ್ರೆಸ್ ಹೇಳ್ರಿ, ಮೂರು ಹೆಸರು ಎಲ್ಲ, ಜಿಲ್ಲಾ ತಾಲೂಕು, ನಿಮ್ಮ ವೆಲ್ಡಿಂಗ್ ಶಾಪ್ ಹೆಸರು ಹೇಳ್ರಿ.
ಹಾಂ ಸರ್, ನಮ್ಮದು ಬಾಗಲಕೋಟೆ ಜಿಲ್ಲೆ ರೀ, ಬಾಗಲಕೋಟೆ ತಾಲೂಕು ರೀ, ಬ ಇದು ರೀ ಅಮೀನಗಡ ರೀ.
ಹೇಳ್ರಿ. ಹಾಂ, ಅಮೀನಗಡ್ಡ.
ಹಾಂ, ಅಮೀನಗಡ ರೀ.
ನಿಮ್ಮ ಶಾಪ್ ಹೆಸರು?
ಹಾಂ, ಮೌನೇಶ್ವರ್ ವೆಲ್ಡಿಂಗ್ ಶಾಪ್ ಅಮೀನಗಡ ರೀ.
ನಿಮ್ಮ ಅಮೀನಗಡ ಅಲ್ರಿ? ಅಮೀನಗಡ್ಡದಲ್ಲಿ ಎಕ್ಸಾಕ್ಟಾಗಿ ಲೊಕೇಶನ್ ಯಾವ್ದು ನಿಮ್ಮದು? ಅಂದ್ರೆ ಹಿಂಗೆ ಒಂದು ಗೂನ ಹಿಡಿದು ನಿಮ್ಮ ಅಂಗಡಿಗೆ ಬರೋ ಶಾಪಿಗೆ ಬರೋಕೆ ಅಂದ್ರೆ ಹುನಗುಂದ ರಸ್ತಾ.
ಹಾಂ, ಹುಣ್ಗುಂದ್ ರಸ್ತೆ ರೀ. ಹಾಂ, ಹುಣ್ಗುಂದ್ ರಸ್ತೆ ರೀ.
ಹಾಂ, ನೀವು ಯಾವ
Hungund Bagalkot N H road ರೀ.
ಹಾಂ ಹಾಂ ನೀವು ಯಾವ ಥರ ಬಂಡಿ ವ್ಯಾಪಾರ ಮಾಡ್ತಾರ?
ಇವು ಸಣ್ಣ ರೇಷ್ಮೆ ಮಂಡಿ ಅದಾವ ರೀ.
ಹಾಂ
ಇವು ದೊಡ್ಡ ಐದುವರೆ ಫೂಟು, ಆರು ಫೂಟು, ಏಳು ಫೂಟ್ ತನಕ ಅದಾರ.
ಹಾಂ,
ರೈತರಿಗೆ ಬೇಕಾದ ಎಲ್ಲ ಥರ ನಮ್ಮಲ್ಲಿ ಯೋಗ್ಯ ದರದಲ್ಲಿ ಮಾಡಿ ಕೊಡ್ತೇವೆ ರೀ.
ರೈತರಿಗೆ ಅನುಕೂಲವಾಗುವ ಎಲ್ಲ ಥರ ಬಂಡಿ ನಿಮ್ಮಲ್ಲಿ ಸಿಗ್ತಾವೆ, ಯೋಗ್ಯ ದರದಲ್ಲಿ ಮಾಡಿ ಕೊಡ್ತಾರೆ.
ಯೋಗ್ಯ ದರದಲ್ಲಿ ಮಾಡಿ ಕೊಟ್ಬಿಡ್ತೇವೆ ರೀ. ಹಾಂ,
ನೀವೇ ಮಾಡ್ತಾರೆ, ಬೇರೆ ಥರ ಮಾಡಿದ ತರ್ತೀರಿ ನೀವು?
ಇಲ್ಲ, ಸ್ವಂತ ನಾವು ಮಾಡ್ತೇವೆ. ಸ್ವಂತ ಕಾ ಹಾಂ, ಸ್ವಂತ ಕಾರ್ಖಾನೆ ಐತ್ರಿ ನಮ್ದು.
ಸ್ವಂತ ನೀವೇ ಮಾಡ್ತಾರಲ್ರಿ? ಹಾಂ ಹಾಂ ಹಾಂ. ನೀವು ಇಲ್ಲಿ ಕೆಬ್ಬಣದ ಮಾಡ್ತೀರಾ ಉಕ್ಕು ಯಾವ್ದು ರೀ? ಸ್ಟೀಲ್?
ಹಾಂ, ಕೆಬ್ಬಂದು ರೀ, ಸ್ಟೀಲ್ ಪೈಪ್ ಸ್ಟೀಲ್ ಪೈಪ್ ರೀ.
ಹಾಂ, ಸ್ಟೀಲಿಗೂ ಸ್ಟೀಲ್ ಸ್ಟೀಲು ಪೂರಾ ಗಾಡಿ ಸ್ಟೀಲ್ ಅಂದ್ರೆ ಎಷ್ಟು ಬೀಳುತ್ತೆ ರೀ ದಾಣಿ?
ಹಾಂ, ಕಾಯಿಲ್ ಕಾಯಿಲ್ನೂ ಮಾಡ್ತೇವೆ ರೀ. ಅದು ಪೂರ್ತಿ ಸ್ಟೀಲ್ ಮೂವತ್ತ್ನಾಲ್ಕರ ತನಕ ಹಾಕೋರಿ ಸರ್.
ಮೂವತ್ತ್ನಾಲ್ಕು ಸಾವಿರ ತನಕ ಆಗ್ತದೆ.
ಹಾಂ, ಮತ್ತು ಕೆಬ್ಬಂದಾದ್ರೆ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಹಾಕೋರಿ, ಒಳಗಡೆ ರೀ.
ಕೆಬ್ಬಣ ಕೆಬ್ಬಣ ಆದ್ರೆ ಮೂವತ್ತು ಸಾವಿರ ಒಳಗಡೆ.
ಹಾಂ,
ಇದು ಇಲ್ಲಿ ಏನು ಪ್ರೆಸೆಂಟ್ ನಲ್ವತ್ತು ಜಾತ್ರೆಯಲ್ಲಿ ಇದ್ರೆ ಈ ಜಾತ್ರೆ ಹೆಂಗೆ ಅನಿಸಿರಿ ನಿಮ್ಗೆ? ಹಂಗೆ ವ್ಯಾಪಾರ ಆಗ್ಯಾವ?
ಇದು ಹಾಂ, ವ್ಯಾಪಾರ ಆಗ್ಯಾವ ರೀ. ಜಾತ್ರೆ ನಿನ್ನೆ ಚಾಲೂ ಆಗೈತೆ ರೀ.
ನಿನ್ನೆ ಚಲೋ ಆಗದ?
ಹಾಂ, ಈಗ ಒಂದು ಎರಡು ಬಂಡಿ ಆಗ್ಯಾವ ರೀ ವ್ಯಾಪಾರ.
ಹಾಂ ಹಾಂ.
ಇವತ್ತೊಂದು ದಿವ್ಸ ಐತ್ರಿ, ಇನ್ನು ನಾಳೆ ಒಂದು ದಿವ್ಸ ಐತ್ರಿ.
ಇನ್ನು ಇನ್ನು ಎರಡು ದಿವಸ ಇಲ್ಲಿ ಇರ್ತಾರೆ.
ಹಾಂ, ಇನ್ನು ಎರಡು ದಿವಸ ಐತೆ ರೀ.
ಈ ಜಾತ್ರೆ ಅನುಕೂಲ ಮಾಡಿ ಕೊಟ್ಟರೆ ನಿಮ್ಗೆ ನಂಬರ್ ಹೇಳ್ಬೋದು, ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಅನುಕೂಲ ಆಗೈತೆ ಸರ್. ಹಾಂ, ಡಬಲ್ ನೈನ್ eight zero five two five one three eight.
ಹಾಂ ಹಾಂ ಹ್ಞೂ five one three eight.
ಹಾಂ
ಎಲ್ಲ ಸೈಜಿನ ಬಂಡಿ ಸಿಗ್ತಾವಲ್ಲ ನಿಮ್ಮ ಬೆಲೆಕ?
ಹಾಂ, ಎಲ್ಲ ಥರದ್ದು ಅದ ನೋಡಿ.
ಈಗ ಬ ಆರ್ಡ್ರ್ ಮಾಡಿದ್ರೆ ಕಳಿಸ್ತೀರ ನೀವು?
ಹಾಂ, ನಾಲ್ಕು ಐದು ಬಂಡಿ ಆರ್ಡ್ರ್ ಕೊಟ್ರಂದ್ರೆ ಅಲ್ಲಿ ಹೋಗಿ ಊರಿಗೆ ಡೆಲಿವರಿ ಮಾಡ್ತೀವಿ ರೀ.
ಹೋಗಿ ಡೆಲಿವರಿ ಮಾಡ್ತಾರಲ್ಲ?
ಹಾಂ,
ಬರೀ ನೀವು ನಗ ತೊಗೋಬೇಕಾದ್ರೆ ಎಷ್ಟು ಪ್ರೈಸ್ ಸಿಗ್ಬೋದು ನಿಮ್ಮ ಬೆಲೆಗೆ?
ನಗ ಅಂದರೆ ಹೇಳ್ತಾರೆ ಹದಿನಾರು ನೂರು ಅದು ಹೇಳ್ತಾರೆ, ಹದಿಮೂರು ನೂರು ಹದಿನಾಲ್ಕು ನೂರು ಕೊಡ್ತೇವೆ ರೀ.
ಹಾಂ ಹಾಂ ಹಾಂ.
ಹಾಂ, ಬರೀ ಗಾಲಿನೂ ಕೊಡ್ತೇವೆ ರೀ.
ಬರೀ ಗಾಲಿನೂ ಕೊಡ್ತಾರಲ್ಲ ರೀ? ಗಾಲಿ ಎಷ್ಟು ರೀ?
ಗಾಲಿ ಹದಿನೈದು ಸಾವಿರ ರೂಪಾಯಿ ಹೇಳ್ತಾರೆ, ಹದಿಮೂರು ಸಾವಿರ ರೂಪಾಯಿ ಕೊಡ್ತೇವೆ ರೀ.
ಹದಿನೈದು ಸಾವಿರ ಹೇಳೋದು, ಹದಿಮೂರು ಸಾವಿರ ಬಂದ್ರೆ ಕೊಡೋದು.
ಹಾಂ, ಕೊಡ್ತೇವೆ.
ಅವನು ಆನ್ಲೈನ್ ಡೆಲಿವರಿ ಫೋನ್ ಹಚ್ಚಿರೆ ಮಾಡ್ಬೋದಲ್ಲ?
ಹತ್ತು ಜೋಡ ಐದು ಜೋಡ ಹೇಳ್ಬೇಕು ರೀ.
ಹತ್ತು ಜೋಡ ಐದು ಜೋಡಿ ಹೇಳ್ರೆ ಅವ್ರ ಊರಿಗೆ ತಂದು ಇಳಿಸ್ತಾರ?
ಹಾಂ, ತಂದು ಅವ್ರ ಊರಿಗೆ ಇಳಿಸ್ತೇವೆ ರೀ. ಹಾಂ.
ಹಾಂ ಹಾಂ.
ಮಜಬೂತ್ ಅವ್ರಿ ಬಂಡಿ.
ಹಾಂ, ಚಲೋ ಅದ ರೀ. ಏಳು ಪುಟಿಂಗ್ ಗಾಡಿ ರೀ.
ಇದು ಏಳು ಫೂಟಿನ ಗಾಡಿ ಅಲ್ರಿ?
ಹಾಂ, ಇವ ವ್ಯಾಪಾರ ರೀ ಜಾಸ್ತಿ ಈ ಕಡೆ ಕೆಳಗಡೆ ರೀ.
ಹಾಂ ಹಾಂ. ನಮ್ಮ ಭಾಗಕ್ಕೆ ಇವ ಏಳು ಫೂಟಿನ ಬಂಡಿನೇ ಭಾಳ ತೊಗೋತಾರೆ.
ಹಾಂ, ಫೇಮಸ್ ರೀ ನಿಮ್ಮ ಕಡೆ.
ಹಾಂ ಹಾಂ ಹಾಂ. ಇವು ಮೊದಲು ಹೆಂಗೆ ಮಾಡಿದ್ರೆ ಅವೇ ಥರ ಅವ್ರೇ ನಮ್ಮ ಚೇಂಜಸ್ ಏನು ಮಾಡ್ರೇನು ರೀ ಇವಕ್ಕೆ?
ಏನಿಲ್ಲ ರೀ, ಮೊದಲಿನ ಕಟ್ಟಿಗೆ ಬಂಡಿ ಇತ್ತು ರೀ, ಅದೇ ಥರನ ಈಗ ಕೆಬ್ಬದ ಬಂಡಿ ಮಾಡಾಕತ್ತೇವೆ ರೀ.
ಹಾಂ ಹಾಂ. ಎಷ್ಟು ವರ್ಷದಿಂದ ಇದು ಮಾಡ್ಕತ್ತೀರಿ ಗಾಡಿ ಮಾಡೋದು?
ನಾವು ಹನ್ನೆರಡು ವರ್ಷ ಆತು ನೋಡಿ ಮಾಡಾಕತ್ತೀರಿ.
ಹನ್ನೆರಡು ವರ್ಷಲಿಂದ ವ್ಯಾಪಾರ ಮಾಡ್ಕತ್ತೀರಲ್ಲ?
ಹಾಂ, ಮಾಡಾಕತ್ತೇವೆ, ಸ್ವಂತ ತಯಾರು ಮಾಡೋದು ರೀ.
ಸ್ವಂತ ನೀವೇ ತಯಾರು ಮಾಡಕತ್ತ ಹನ್ನೆರಡು ವರ್ಷ ಆಯ್ತಲ್ಲ?
ಹಾಂ, ಹನ್ನೆರಡು ವರ್ಷ ಆತು.
ಹಾಂ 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 ಹಾಂ. ಎಲ್ಲ ಜಾತ್ರೆಯಲ್ಲಿ ಇರ್ತೀರಿ ನೀವು?
ಹಾಂ, ಎಲ್ಲ ಜ ಪ್ರತಿಯೊಂದು ಜಾತ್ರೆಯಾಗಲ್ಲಿ ಇರ್ತೇವೆ ರೀ.
ಸರಿ ಅಣ್ಣ, ನಮಸ್ಕಾರ ರೀ.
ನಮ್ದು ಅಣ್ಣಾರ ಶಿವಾನಂದ ಬಡಗೇರಿ.
ನಿಮ್ಮ ಹೆಸ್ರು ಹೇಳ್ರಿ. ಯಾವ ಊರು ರೀ?
ನಮ್ದು ಅಮೀನಗಡ ರೀ.
ನಿಮ್ಮ ಜಿಲ್ಲಾ ತಾಲೂಕು ಯಾವುದು?
ಜಿಲ್ಲಾನ ಬಾಲ್ಕೋಟ್ರಿ, ತಾಲೂಕು ಬಾಲ್ಕೋಟ್ರಿ.
ಇವು ಬಂಡಿ ಯಾವ ಥರ ಬಂಡಿ ಮಾರ್ತೀರಿ ನೀವು? ಅಂದ್ರೆ ಎಷ್ಟು ಫೂಟ್ಲಿಂದ ಎಷ್ಟು ಫೂಟ್ ತನಕ ಮಾರ್ತೀರಿ ಬಂಡಿ?
ಮೂರು ದೀಡ್ ಪುಟ ಕುಣಿಸ್ಕೊಂಡು ಏಳು ಏಳುವರೆ ಪುಟ ಮಾಡ್ತೇವೆ ರೀ.
ದೀಡ್ ಫೂಟ್ ಬಂಡಿ ಹಿಡ್ಕೊಂಡು ಏಳುವರೆ ಫೂಟ್ ತನಕ ಮಾರ್ತಾರಲ್ಲ?
ಹಾಂ, ಏಳುವರೆ ಪುಟ ಮಾಡ್ತೇವೆ ರೀ.
ಈ ದೀಡ್ ಫೂಟಿನ ಬಂಡಿಗೆ ಎಷ್ಟು ಬೀಳ್ಬೋದು ರೀ ದಾಣಿ?
ಅದು ಹನ್ನೊಂದುವರೆ ಸಾವಿರ ರೂಪಾಯಿ ರೀ.
ಹನ್ನೊಂದುವರೆ ಸಾವಿರ ಬೀಳ್ಬೋದಾ?
ಹ್ಞೂ ರೀ.
ಇವು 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 ಜಾತ್ರೆಯಲ್ಲಿ ಎಷ್ಟು ಫೂಟಿನ ಬಂಡಿ ತಂದ್ರಿ ಪ್ರೆಸೆಂಟ್?
ನಾವು ಏಳು ಪುಟ ತರ್ತೇವೆ ರೀ ಜಾಸ್ತಿ ಇಲ್ಲಿ ಮಾರಲ್ಲಿ.
ಇಲ್ಲಿ ಮಾರಲ್ಲಿ ಬೇರೆ ಏಳು ಫೂಟ್ ಬಂಡಿ ತಂದಿರಾ?
ಹ್ಞೂ, ಏಳು ಪುಟ ಅಷ್ಟು ತರ್ತೇವೆ ರೀ.
ಇದು ಏಳು ಫೂಟ್ ಇಲ್ಲಿ ಕಾಣೋದು?
ಹಾಂ, ಏಳು ಪುಟ ಇದು.
ಹಾಂ ಹಾಂ. ಇದಕ್ಕೆ ಎಷ್ಟು ರೀ ಹೇಳೋ ದಾಣಿ?
ಹೇಳೋದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತೇನೆ ರೀ, ಇಪ್ಪತ್ತಾರು ರೂಪಾಯಿ ಕೊಡ್ತೇನೆ ರೀ. ಅದು
ಇಪ್ಪತ್ತೆಂಟು ಸಾವಿರ ಹೇಳೋದು, ಇಪ್ಪತ್ತಾರು ಬಂದ್ರೆ ಕೊಡೋದಲ್ಲ?
ಇಪ್ಪತ್ತಾರು ರೂಪಾಯಿ ಕೊಡ್ತೇನೆ ರೀ.
ಇಪ್ಪತ್ತಾರುವರೆ ಬಂದ್ರೆ ಕೊಡ್ತಾರೆ.
ಹ್ಞೂ ರೀ.
ಇವು ಸ್ಟೀಲ ಏನು ಕೆಂಪು ಇದು ಯಾವ್ದು ಕೆಬ್ಬಣದು?
ಇದು ಜಲವನ್ ಪೈಪ್ ರೀ ಇದು.
ಹಾಂ ಹಾಂ ಹಾಂ. ಇವು ಮತ್ತು ಇವು ಬರೀ ಈಸನ್ನು ಕೊಡ್ತಾರಲ್ಲ?
ಲೀಸ್ ಕೊಡ್ತೇವೆ, ಟೈರ್ ಹಾಕ್ತೇವ್ರಿ, ಎಲ್ಲ ಆ ಥರ ಆಲ್ರೌಂಡ್ ಕೆಲಸ.
ನೀವು ಟೈರ್ ರಿಮೋಟ್ ತಿಂದು ಕೊಡ್ತೀರಾ?
ಹ್ಞೂ ರೀ, ಎಲ್ಲ ಹಾಕಿ ಇಪ್ಪತ್ತೈದು ರೂಪಾಯಿ ತೊಗೋತೀನಿ ರೀ.
ಎರಡು ಗಾಲಿ ರಿಮೋಟ್ ತಿಂದು ಕೊಡೋಕೆ ಎಷ್ಟು ರೀ? ಇಪ್ಪತ್ತೈದು ಎರಡು ಸಾವಿರ ಐನೂರು.
ಹ್ಞೂ ರೀ.
ಎರಡು ಗಾಲಿ ನಿಮ್ಮ ಬೆಲೆ ಖರೀದಿ ಮಾಡೋಕೆ ಹೊಸ ಗಾಲಿ ಅಂದ್ರೆ
ಹದಿನಾಲ್ಕುವರೆ ಸಾವಿರ ರೂಪಾಯಿ ಹೇಳ್ತೇನೆ ರೀ, ಹದಿಮೂರು ಸಾವಿರ ರೂಪಾಯಿ ಕೊಡ್ತೇನೆ ರೀ.
ಹದಿನಾಲ್ಕುವರೆ ಹೇಳ್ದು ಹದಿಮೂರು ಸಾವಿರ ಬಂದ್ರೆ ಕೊಡ್ತೀರಲ್ಲ?
ಹ್ಞೂ ರೀ.
ನಗ ಎಷ್ಟು ಕೊಡ್ತೀರಿ ನೀವು?
ನಗ ಹದಿನಾರು ರೂಪಾಯಿ ಹೇಳ್ತೇನೆ ರೀ, ಹದಿನಾ ಹದಿನಾಲ್ಕು ನೂರು ರೂಪಾಯಿ ಕೊಡ್ತೇನೆ ರೀ.
ಹಾಂ ಹಾಂ. ನಿಮ್ಮ ಬೆಲೆ ಈಗ ಏನು ಆರ್ಡ್ರ್ ಫೋನ್ ಹಚ್ಚಿ ಯಾರನ್ನ ಆರ್ಡ್ರ್ ಮಾಡ್ರಿ ಅವ್ರಿಗೆ ಆರ್ಡ್ರ್ ಕಳಿಸ್ತೀರೇನು ರೀ?
ಹಾಂ, ಕಳಿಸ್ತೇವಲ್ಲ ರೀ.
ನೀವು ಎಲ್ಲ ಕೊಟ್ಟು ಬರ್ತೀರ ಹೋಗಿ?
ಹಾಂ, ನಾನು ಕೊಡ್ಬರ್ತೇವೆ.
ನಂಬರ್ ಹೇಳ್ರಿ ನಿಮ್ಮ phone number.
Seven four eight three two three ರೀ two three eight double two seven ರೀ.
Seven four eight three ಆರು two three eight double two seven.
Seven ರೀ.
ಇದು ಬಂಡಿ ಮಾರಾಟ ಆಗ್ಯಾವ್ರಿ ಏನು ಇಲ್ಲಿ?
ಹಾಂ, ಮಾರಾಟಕ್ಕವಲ್ಲ ರೀ.
ಆಗ್ಯಾವಲ್ಲ ರೀ?
ಹಾಗೆ ರೀ.
ನೋಡ್ರಿ, ನಮ್ದು ಏನ್ ಬಿಡಲ್ಲ ಬಾ, ಇಲ್ಲೇ ನಾವು ಪ್ಯಾಂಟ್ ಬಿಡಲ್ಲ.
ಬಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ರೀ. ಹ್ಞೂ ರೀ. ಎಲ್ಲ ಒಂದೇ ರೀ, ಬೇಕಾಗ್ತವೆ ರೀ. ಎಲ್ಲ ಹೆಂಗ್ಲ ಕಡೆ ರೀ, ಯಾವ್ದು ಸಾದಾ ಇಲ್ಲ ಮಾಲಿಲ್ಲಿ. ಹ್ಞೂ
ಇವೆಲ್ಲ ರಿಮೋಟ್ ತಿದ್ದಿ ಕೊಡ್ತಾರಲ್ಲ ರೀ?
ಹ್ಞೂ ಎಲ್ಲ ಟ ಗಾಲಿಗೆ ಟೈರ್ ಹಾಕಿ ಎಲ್ಲ ಬಡ್ದು ರೆಡಿ ಮಾಡಿ ಕೊಡ್ತೇವೆ ರೀ.
ಹಾಂ ಹಾಂ. ಟೈರ್ ಗೀರ್ ನೀವೆಲ್ಲ ಹಾಕಿ ಬಡದು ಕೊಡ್ತೀವಿ.
ಎಲ್ಲ ನಾವು ಹಾಕಿ ಕೊಡ್ತೇವೆ ರೀ.
ಇವು ಅಲ್ರಿ ಇವು?
ನೀವು ಈಸ್ ರೀ, ಅವು ಓಟೆ ರೀ, ನಗಾದವ್ರಿ ಇಲ್ಲಿ, ಟೈರ್ದವ್ರಿ ಇಲ್ಲಿ.
ಇದು ಹಂದಿಗೋಟ ಅಲ್ರಿ ಇದು?
ಹಂಡಿ ಕೊಟ್ರಿ ಅದು.
ಹಂದಿಗೋಟ ಎಷ್ಟು ಕೊಡ್ತೀರಿ?
ಹಂಡಿ ಕೊಟ್ಟ ಹೇಳೋದು ಇಪ್ಪತ್ತೆಂಟು ರೂಪಾಯಿ ಕೊಡ್ತೀವಿ, ಇಪ್ಪತ್ತೆಂಟು ರೂಪಾಯಿ ಹೇಳ್ತೀನಿ ರೀ, ಇಪ್ಪತ್ತಾರು ರೂಪಾಯಿ ಕೊಡ್ತೇನೆ ರೀ.
ಇಪ್ಪತ್ತಾರು ಮಾತ್ರ ಕೊಡ್ತಾರಲ್ಲ?
ಹಾಂ ರೀ.
ನಗ ರೀ?
ನಗ ಹದಿನಾರು ಹೇಳ್ತೀನಿ ರೀ, ಹದಿನಾಲ್ಕು ರೂಪಾಯಿ ಕೊಡ್ತೇನೆ ರೀ.
ಹಾಂ. ಇವು ಬರೇ ಟೈರಿನ ಹಾಕಿ ಕೊಡ್ತಾರಲ್ಲ ನೀವು?
ಹಾಂ, ಟೈರ್ ಹಾಕಿ ಕೊಡ್ತೇವಲ್ಲ ರೀ.
ಹಾಂ ಹಾಂ. ನಂಬರ್ ಕರೆ ಮಾಡ್ರಿ, ಆರ್ಡ್ರ್ ಸದ್ಯಕ್ಕೆ ಮಾಡಿ ಕೊಡ್ತಾರೆ ಅವ್ರು, ಕಳಿಸ್ತಾರೆ ಅವ್ರಿಗೆ.
ಹ್ಞೂ ರೀ.
ಎಲ್ಲ ಜಾತ್ರೆ ತಿರ್ಗಾಡ್ತಾರೇನು ರೀ?
ಎಲ್ಲ ಪ್ರತಿಯೊಂದು ಜಾತ್ರೆ ರೀ.
ಇಲ್ಲಿ ನೋಡ್ಬೋದು, ನಾಲ್ವರ್ನಲ್ಲಿ ನಡೆದ ಎತ್ತುಗಳ ಜಾತ್ರೆಯಲ್ಲಿ ರಿಮ್ ಯಾವ ರೀತಿ ತಿದ್ದಾಕತ್ತಾರಂತ. ನಿಮ್ಮ ಗಾಡಿಗಳಿಗೆ ಯಾರಾದರೂ ರಿಮ್ ಹೋಗಿದ್ರೆ ಇವರಿಗೆ ಕರೆ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಅದ, ಆ ನಂಬರ್ಗೆ ಕರೆ ಮಾಡಿ ರಿಮ್ ತಿದ್ದಿ ಕೊಡ್ತಾರೆ, ವಿತ್ ಗಾಲಿನೂ ಕೊಡ್ತಾರೆ. ಬಂಡಿ ಬೇಕಾದ್ರೆ ಬಂಡಿ ಆರ್ಡ್ರನ್ನು ಕೊಡ್ತಾರಂತ ನಂಬರ್ ಅದ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಂಬರ್ಗೆ ಕರೆ ಮಾಡಿದ್ರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಇನ್ನು ಯಾವ ರೀತಿ ಅಂತ ಬಂಡಿಗಳು ಅದಲ್ರಿ. ಹಾಂ ಹಾಂ.